ಕಾಂಗ್ರೆಸ್ನವ್ರ ಜೊತೆ ಕೈ ಜೋಡಿಸ್ಕೊಂಡು ಇವರು ನಾಮಪತ್ರನ ವಾಪಸ್ ತಗೊಂಡಿರೋದು ನಾವು ಪಕ್ಷದ ವರಿಷ್ಠರ ಗಮನಕ್ಕೆ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಶಾಸ್ತ್ರವನ್ನ ಪಕ್ಷ ನಿರ್ಣಯ ಮಾಡ್ತಿದ್ದೆ. ಇವತ್ತು ಈ ರೀತಿಯಾದಂತ ಅನಾಹುತ ಅನಾಹುತ ಅಂದ್ರೆ ಪಕ್ಷದ ಪಕ್ಷಕ್ಕೆ ಮೋಸ ಮಾಡೋದು, ತಾಯಿಗೆ ಮೋಸ ಮಾಡೋದು ಎರಡೂ ಒಂದೇ. ಪಕ್ಷದಲ್ಲಿ ಎಂ ಎಲ್ ಎ ಆಗಿ ಎರಡು ಸತಿ ಎಂ ಎಲ್ ಎ ಆಗಿ ಆ, ಒಂದು ಪಕ್ಷ ಇವ್ರಿಗೆ ಅಧಿಕಾರ ಕೊಟ್ಟು ಎಲ್ಲ ಮಾಡಿ, ಮಗಳಿಗೆ ಸೀಟ್ ಕೊಟ್ಟು, ತಾಯಿಗೆ ಸೀಟ್ ಕೊಟ್ಟು, ಇವ್ರಿಗೆ ಸೀಟ್ ಕೊಟ್ಟು ಮಾಡಿ ಇವತ್ತು ಯಾವುದೋ ಆಸೆಗೆ ಒಳಪಟ್ಟು ಇವತ್ತು ಅದು ಕೊತ್ತೂರು ಮಂಜುನಾಥ್ ಕೊತ್ತೂರು ಮಂಜುನಾಥ್ ಜೊತೆ ಕೈ ಜೋಡಿಸ್ತಾರೆ ಅಂದ್ರೆ ಸನ್ಮಾನ್ಯ ಸಂಪಂಗಿ ಅವರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅನ್ನೋದು ಈ ಜಿಲ್ಲೆ ಜನ ಕೂಲಂಕುಷವಾಗಿ ಆಲೋಚನೆ ಮಾಡ್ಬೇಕು. ಸಂಪಂಗಿದಾಯ್ತು, ಮಗ ಒಳ್ಳೆ ಬೆಳೀತಾ ಇದ್ದ, ಸಣ್ಣ ವಯಸ್ಸಿಗೆ ತಾಲೂಕು ಸೊಸೈಟಿ ಅಧ್ಯಕ್ಷನಾದ. ಅವನು ಚುನಾವಣೆ ನಿಂತಿದ್ರೆ ನೂರ್ ನೂರು ಗೆಲ್ತಾ ಇದ್ದ. ಕೊತ್ತೂರ್ ಮೇಲೆ ಅಷ್ಟು ಅವಿಶ್ವಾಸ ಇತ್ತು ಸದಸ್ಯರುಗಳಿಗೆ. ಆದ್ರೆ ಇವತ್ತು ತಾಯಿಗೆ ಮೋಸ ಮಾಡುವಂತ ಕೆಲಸ ಇವ್ರು ಮಾಡಿದ್ದಾರೆ. ಪಕ್ಷದ ಗಮನಕ್ಕೆ ನಾವು ತಂದಿದ್ದೀವಿ. ಪಕ್ಷ ಇದನ್ನ ತೀರ್ಮಾನ ತಗೊಂತಾರೆ. ನಮ್ಮ ಜಿಲ್ಲಾಧ್ಯಕ್ಷರು, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದಂತ ಓಂ ಶಕ್ತಿ ಚಲಪತಿ ಅವರು ಕೂಡ ರಾಜ್ಯಾಧ್ಯಕ್ಷರ ಗಮನಕ್ಕೆ ತಗೊಂಡ್ಬಂದಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳ ಗಮನಕ್ಕೆ ತಂದಿದ್ದಾರೆ. ಮುಂದಕ್ಕೆ ಇವರು ರಾಜಕೀಯದಲ್ಲಿ ಬೆಳಿಬೇಕು, ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿ ಇದ್ದಿದ್ರೆ ಒಬ್ಬ ಕೊತ್ತೂರು ಮಂಜುನಾಥ್ಗೆ ಕೈ ಜೋಡಿಸಿ ಅವನ್ನ ಅವಿರೋಧವಾಗಿ ಆಯ್ಕೆ ಮಾಡುವಂತ ಕೆಲಸಕ್ಕೆ ಇವರು ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ, ಇದು ತಲೆ ತಗ್ಸ್ತಕ್ಕಂಥ ಕೆಲಸ ಅಂತೇಳಿ ಈ ಸಂದರ್ಭದಲ್ಲಿ ಮಾಡ್ತೀನಿ. ಈ ಈ ಜಿಲ್ಲೆಯಲ್ಲಿ ಯಾರು ಕೂಡ ಪಕ್ಷ ವಿರೋಧಿ ಚಟುವಟಿಕೆಯನ್ನು ಮಾಡಬಾರ್ದು, ಪಕ್ಷವನ್ನ ಮೇಲುಮಟ್ಟದಲ್ಲಿ ಬೆಳೆಸಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಾಗಿ ಭಾರತೀಯ ಜನತಾ ಪಕ್ಷದ ಶಾಸಕರು ಆಯ್ಕೆ ಆಗ್ಬೇಕಾದ್ರೆ ತಾವೆಲ್ಲ ಕೂಡ ಈ ರೀತಿಯಾದಂತ ಕೆಲಸಗಳು ಮಾಡಬಾರ್ದು ಅಂತೇಳಿ ನಮ್ಮ ಕಾರ್ಯಕರ್ತರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳಿ ಈ ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.
ಏನಾದ್ರು ಸೀಟ್ ಬಿದ್ದಿದ್ಯಾ?
ಊಹಾಪೋಹ ಊಹ ಊಹಾಪೋಹ ಇಲ್ಲ
ಏನದು ಏನದು ಸರ್? ಎಷ್ಟು ತಗೊಂಡಿದ್ದಾರೆ, ಏನು ಅಂತ ಆ ಥರ?
ಅಲ್ಲ, ಬೇರೆ ಏನೋ ಅವಕಾಶ ಮಾಡಿಕೊಡ್ತೀವಿ ಅಂತ ಏನೋ ಆಶ್ವಾಸನೆ.
ಇಲ್ಲ, ಅವೆಲ್ಲ ನಮ್ಗೇನು ಗೊತ್ತಿಲ್ಲ. ಅವರು ಓಟು ವಾಪಸ್ ತಗೊಂಡ್ರೋದು ನಿಜ, ಸುಮ್ ಸುಮ್ನೆ ಅಂತೂ ವಾಪಸ್ ತಗೊಳಲ್ಲ. ನೀವೆಲ್ಲ ಅರ್ಥ ಮಾಡ್ಕೋಬೇಕು, ನಮ್ಮ ಬಾಯಲ್ಲಿ ಬರೋದು ಬೇಡ.
ಸರ್, ಈ ಈ ಎಲ್ಲ ಪ್ರಕ್ರಿಯೆಯಲ್ಲಿ.
ಒಬ್ಬರೇ ಇದ್ರ ಅಥವಾ ಬೇರೆ ಯಾರಾದ್ರೂ ಇದಾರೆ ಸರ್?
ಮುನುಸ್ವಾಮಿ ಅವ್ರದ್ದು ಏನಾದ್ರು ಪಾಲಿದೆ ಅಂತ ಅನ್ಕೊಂಡು
ಇಲ್ಲ, ನಮ್ಗೆ ಗೊತ್ತಿಲ್ಲ ಅದು.
ಯಾಕಂದ್ರೆ ಅವರು
ಯಾ- ನೀವೇ ಅರ್ಥ ಮಾಡ್ಕೊ. ಯಾಕಂದ್ರೆ ಎಲ್ಲ ರಾಜಕಾರಣಿಗಳಿಂದ ಬ್ರಿಲಿಯಂಟ್ಸ್ ಇದ್ರೆ ನೀವು ನೀವು ಇಲ್ಲಿ ಕೂತಿರೋರು ಯಾವ ಯಾರು ಕೈ ಜೋಡಿಸಿರ್ತಾರೆ, ಯಾರು ಶಕ್ತಿ ಕೊಟ್ಟಿರ್ತಾರೆ ಅವ್ರ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಒಬ್ಬರೇ ಮಾಡೋ ಕೆಲಸ ಅಲ್ಲ ಅದು.
ಫಸ್ಟ್ ಇಂದಾನು ಕೊತ್ತೂರು ಮಂಜುನಾಥ್ ಅವರು ಮತ್ತೆ ಮುನುಸ್ವಾಮಿ ಅವರ ನಡುವೆ ಒಂದು ಉತ್ತಮ ಬಾಂಧವ್ಯ ಇದೆ ಅಂತ.
ಹಂಗಂತ ನಾಳೆ ನೀನೇ ಬರ್ಕೊ ಹೇಳ್ತೀನಿ.
ನಾವೇ
ಕೊತ್ತೂರು ಮಂಜುನಾಥ್ ಅದೆಲ್ಲ ಇತ್ತು, ಲಿಂಕ್ ಇತ್ತು ಅಂತ ಮಾಡಿದ್ರು ಅಂತ ಅಂತ ನಂತಕ್ಕಂತೆ ಅಂತ ನೀನು ಬರ್ಕೊಬಿಡು.
ಅಲ್ಲ ಸರ್, ವಿಚಾರ ಇದೆ.
ಇಲ್ಲ, ನಾನು ಮೂವತ್ತೇಳು ವರ್ಷಕ್ಕೆ ಎಮ್ ಎಲ್ ಎ ಆಗಿ ಏನೇನೋ ಮಾತಾಡ್ತಾ ಇದ್ದೀವಿ, ಹಂಗೆಲ್ಲ ಮಾತಾಡಕ್ ಹೋಗಲ್ಲ.
ಸರ್, ಈಗ ಈ ಡಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ
ಹಾ
ಗೋವಿಂದ ಗೌಡ್ರಿಗೆ ಗೋವಿಂದ ಗೌಡ್ರಿಗೆ ಸಪೋರ್ಟ್ ಮಾಡೋಣ ಅಂತ ಸಂಪಂಗಿ ಅವ್ರಿಗೆ ಹೇಳಿದ್ರಂತಲ್ಲ ಸರ್ ನೀವು?
ಹಾ ಇಲ್ಲ, ಸುಳ್ಳು ಅವೆಲ್ಲ ಸುಳ್ಳು.
ಅಲ್ಲ ಸರ್, ಈಗ ಸಂಪಂಗಿ ಓಕೆ ಸರ್, ಈಗ ಸಂಪಂಗಿ ಅವರ ವಿರುದ್ಧವಾಗಿ ವಿಧಾನಸಭೆ ಚುನಾವಣೆಯಲ್ಲಿ ಅವರು ಗೋವಿಂದ ಗೌಡ್ರು ಕೆಲಸ ಮಾಡಿದ್ದು ಎಲ್ಲರಿಗೂ ಗೊತ್ತಿರೋದು. ಈಗ ಅವರು ಸೋಲ್ತವ್ರ ಪರವಾಗಿ ಚುನಾವಣೆ ಮಾಡೋಣ ಅಂತಂದ್ರೆ ಯಾರ ತಾನೇ ನಿಮ್ಗೆ ಬೆಂಬಲ ಕೊಡ್ತಾರೆ ಅಂತ?
ಇಲ್ಲ, ಅದು ಏನಪ್ಪ, ಗೋವಿಂದ ಗೌಡ್ರು ಎಲ್ಲ ಸರಿ ಸಂಪಂಗಿ ಸೋಲ್ಸಿದ್ರಲ್ಲ, ಹೆಂಗ್ ಇವ್ರು ಸಪೋರ್ಟ್ ಕೊಡ್ತಾರೆ ಅಂತ.
ರಾಜಕಾರಣ ಹರಿ ನೀರಿದ್ದಂಗೆ, ಯಾರು ಇಲ್ದಾಗ ನೀನೇ ನೀರು ಹಾಕಪ್ಪ ಅಂತಂಗೆ ಯಾಕಪ್ಪ ಹಿಂಗೆ ಹೇಳ್ತೀಯ?
ನಾವು ನಿಂಗೆ ಅರ್ಧ ಮ್ಯಾಟರ್ಸ್ ಇದ್ದಾರಲ್ಲ ನೀನು.
ನೆಕ್ಸ್ಟ್.
ಅಲ್ಲ ಸರ್, ಸಂಪಂಗಿ ಅವರು ನಿಮ್ಮನ್ನ ಕೇಳಿದಾಗ ತಂಬಳ್ಳಿ ಮುನಿಯಪ್ಪ ಅವರು ಗೋವಿಂದ ಗೌಡ್ರು ಕಮಿಟ್ ಆಗಿದ್ದಾರೆ, ನಾವು ಹೆಲ್ಪ್ ಮಾಡಕ್ ಆಗಲ್ಲ ಅಂತ ಒಂದೇ ಮಾತಲ್ಲಿ ಹೇಳಿದ್ರಂತೆ.
ಸಂಪಂಗಿ ಏನ್ ಸ್ಟೇಟ್ಮೆಂಟ್ ಮಾಡೋರಲ್ಲ, ಕೊತ್ತೂರು ಪ್ರಕಾಶ್ ಸಹಕಾರ ಕೊಟ್ಟಿದ್ ನಾನು ನೋಡಿದೆ ವಿಡಿಯೋ.
ಅಲ್ಲ, ಅವ್ರ ಆ ಸ್ಟೇಟ್ಮೆಂಟ್ ಅಲ್ಲಿ ಅದಿದೆ.
ಬೆಗ್ಲಿ ಪ್ರಕಾಶ್ ಮಾತಾಡ್ದೆ, ಬಂಕ್ ಮಂಜಣ್ಣ ಮಾತಾಡ, ಎಲ್ಲ ಸುಳ್ಳೆ. ಅಲ್ಲ, ಹೋಗಿ ಹೋಗಿ ನಾವು ಕೊತ್ತೂರು ಮಂಜುನಾಥ್ ಗೆಲ್ಸ್ತೀವ, ಓಟ್ ಹಾಕ್ಸ್ತೀವ? ಮುಂದೆ ಮುನಿಯಪ್ಪನ್ಗೆ ಕೊತ್ತೂರು ಮಂಜು ಓಟ್ ಹಾಕ್ಸೋದು ಕತ್ತೋಯ್ಕೊಳ್ಳೋದು ಎರಡೂ ಒಂದೇನೆ.
ಸರ್, ವಾಪಸ್ ತಗೊಳಕ್ಕೆ ಸಮಯ ಇದ್ದಿದ್ದರಿಂದ ನೀವು ತಂಬಳ್ಳಿ ಮುನಿಯಪ್ಪ ಅವ್ರ ಕೈಲಿ ಒಂದು ಹಾಕ್ಸ್ಬೋದಾಗಿತ್ತಲ್ಲ, ಯಾಕೆ ಹಾಕ್ಸ್ಲಿಲ್ಲ?
ಸೂಚಕರಿಲ್ಲಪ್ಪ.
ಸೂಚಕರಿಲ್ಲ, ಹೇಳಿಲ್ಲ.
ಸೋಸ್ತಿರಲ್ಲಪ್ಪ.
ಬಿಜೆಪಿಯಲ್ಲಿ ಇದ್ದಿದ್ದು ಎರಡೇ ಸೀಟು.
ಏ, ಒಳಗೆ ಓಟ್ ಹಾಕಕ್ ರೆಡಿ ಇದ್ರು.
ಹ್ಞೂ
ಒಳಗಡೆ ಓಟ್ ಹಾಕಕ್ ರೆಡಿಗಿದ್ರು.
ಏ ಇಲ್ಲ, ಏ ಮುನಿಯಪ್ಪ ಬಂದು ಬಿಜೆಪಿ, ಕಂಬಾಳಿ ಮುನಿಯಪ್ಪನವ್ರು. ಇನ್ನು ಏಳು ಜನ ಇರೋರು ಎಲ್ಲ ಕಾಂಗ್ರೆಸ್ನವರು.
ಹ್ಞೂ
ಎಸ್ ಎನ್ ನಾರಾಯಣ ಸ್ವಾಮಿ ಕಡೆ, ಮ- ನಂಜೇಗೌಡ್ರ ಕಡೆ, ಅಲ್ಲಿ ಗೌರಿಬಿದನೂರು ಎಂ ಎಲ್ ಎ ಕಡೆ ಕಾಂಗ್ರೆಸ್, ಆಮೇಲೆ ಬಾಗೇಪಲ್ಲಿ ಇವರು. ಅವ್ರು ಯಾರು ಸೈನ್ ಹಾಕಕ್ ರೆಡಿ ಇಲ್ಲ. ಓಟ್ ಹಾಕಕ್ ರೆಡಿ ಇದ್ರು. ಸೀಕ್ರೆಟ್ ಬ್ಯಾಲೆಟ್ ಕೊತ್ತೂರ್ ಮೇಲೆ ಕತ್ಕಿತ್ತು.
ಮಾತ್ರ
ನಾವು ಬೈದೂರಾಗೋಗ್ತೀವಿ, ನಾವು ಸೂಚಕರಿಲ್ಲ.
ಅಲ್ಲ, ನಾಲ್ಕು ದಿನ ಟೈಮ್ ಇತ್ತಲ್ಲ, ಯಾರನ್ನಾದ್ರೂ ಒಬ್ರನ್ನ ರೆಡಿ ಮಾಡ್ಕೋಬೇಕು.
ಇಲ್ಲ, ಅವ್ರ ಪಾರ್ಟಿ ಬಿಟ್ಟು ಹಾಕಕ್ಕಾದ
ನಾ ವಿಜಯೇಂದ್ರ ಡೈರೆಕ್ಷನ್ ಕರೆಕ್ಟ್ ಆಗಿ ಕೊಟ್ಟಿದ್ರು.
ಸರ್, ಇವಾಗ ಅವರು ಕೂಡ ಗೌರಿಬಿದನೂರು ಕಡೆಯಿಂದಾನೇ ಹಾಕ್ಸಿರೋ ಸೂಚಕರು,
ಅಲ್ಲ, ಬಾಗೇಪಲ್ಲಿ.
ಬಾಗೇಪಲ್ಲಿ.
ಬಾಗೇಪಲ್ಲಿ ಕಡೆಯಿಂದ. ನೀವು ನೀವು ಹಂಗೆ
ಸರ್ ಈಗ
ಗುರುಬಣ್ಣ,
ಒಬ್ರನ್ನ ಟ್ರೈ ಮಾಡ್ಬೋದಾಗಿತ್ತಲ್ಲ.
ಸರ್ ಈಗ ಸರ್ ಚುನಾವಣೆಯಲ್ಲಿ ಹಾಗಾದ್ರೆ ಸಂಪಂಗಿ ಅವರು ಮ್ಯಾಚ್ ಫಿಕ್ಸಿಂಗ್ ಮಾಡ್ತಿದ್ರು ಅಂತ ಏನಾದ್ರು?
ನಾವು ವರಿಷ್ಠರ ಹತ್ರ ಇದ್ದು ಹೋದ್ವಿ. ವಿಜೇಂದ್ರ ಅವರು ಹೈಕಮಾಂಡ್ ಏನ್ ಹೇಳ್ತಾರೋ ಅದರಂತೆ ಮಾಡೋಣ ಅಂತ ಹೈಕಮಾಂಡ್ ತೀರ್ಮಾನ ಕೊಟ್ಟಿದ್ರು.
ನೋಡ್ರೆ, ಎಲ್ಲ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ.
ಹಾ, ಹೇಳಿ ಸರ್.
ಇದರಲ್ಲಿ ಏನೇನಾಗೈತೆ ಏನೇನಿಲ್ಲ ಅನ್ನೋದು ನಮ್ಗೆ ಹೇಳಿಲ್ಲ. ಅವನು ಆತ ನಂಗೆ ಫೋನ್ ಮಾಡಿಲ್ಲ. ಅದಾದ್ಮೇಲೆ ಪಿಕ್ಚರ್ ಇಲ್ಲಿ ನಡೀತೈತೆ ಬೆಗ್ಲಿ ಪ್ರಕಾಶ್ ಹತ್ರ. ಹೇಳಿ ಸರ್ ನೀವು.
ಇಲ್ಲ, ನಿಮಿಷ.
ಅಣ್ಣ, ಯಾವಾಗ ತಂಬೆಳ್ಳಿ ಮುನಿಯಪ್ಪಂದು ಯಾವಾಗ ನಾಮಿನೇಷನ್ ಫೈಲ್ ಮಾಡಕ್ ಆಗ್ಲಿಲ್ವೋ, ಕೊತ್ತೂರು ಮಂಜುನಾಥ್ ಅವ್ರ ಮೇಲೆ ಸಂಪಂಗಿ ಮಗನೇ ನಾಮಿನೇಷನ್ ಹಾಕಿರೋದು ಅನ್ನೋದು ಕನ್ಫರ್ಮ್ ಆಯ್ತು. ಎರಡೇ ನೇರ ಚುನಾವಣೆ. ಆವಾಗ ನಾನು ನಮ್ಮ ವರ್ತೂರು ಪ್ರಕಾಶ್ ಅವ್ರು ಕೇಳಿದೆ, ಎಲ್ಲರೂ ಸೇರಿ ಸಂಪಂಗಿ ಮಗನಿಗೆ ಮಾಡೋದು ಅಂತ ಒಂದು ನಿರ್ಣಯ. ನಾನು ಸಂಪಂಗಿ ಅವ್ರ ಫೋನ್ ಮುಖಾಂತರ ಸಂಪರ್ಕಿಸಿದೆ, ಫೋನ್ ತೆಗಿಲಿಲ್ಲ ಅವರು. ಅವ್ರು ಹೇಳ್ಬೋದು ಫೋನೇ ಮಾಡಿಲ್ಲ ಅಂತ. ನಮ್ಮ ಕೋಲಾರಮ್ಮನ ಪಾದ ಸಾಕ್ಷ್ಯವಾಗಿ ನಾನು ಫೋನ್ ಮಾಡಿದ್ದೀನಿ, ಫೋನ್ ತೆಗಿಲಿಲ್ಲ ಅವರು. ಆಮೇಲೆ ನಮ್ಮ ಮಾಜಿ ಎಂ ಪಿ ಮುನ್ಸ್ವಾಮಿ ಅವ್ರಿಗೆ ಫೋನ್ ಮಾಡಿದೆ, ಫೋನ್ ತೆಗೆದ್ರು. ಸಾಯಂಕಾಲ ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿದ್ರು. ಗೋವಿಂದ ಗೌಡ್ರು ಏನ್ ಹೇಳ್ತಾರೆ ಅಂತ ಕೇಳಿದ್ರು. ಒಂದು ಐದು ನಿಮಿಷ ಇರೋಣ ಅಂತ ಹೇಳಿ ಫೋನ್ ಮಾಡಿ ಗೋವಿಂದ ಗೌಡ್ರಿಗೆ ಫೋನ್ ಮಾಡಿದೆ ನಾನು. ಇಲ್ಲಪ್ಪ, ಒಂದೇ ನಿರ್ಣಯ, ಸಂಪಂಗಿ ಮಗನಿಗೆ ಮಾಡ್ಬಿಡೋಣ ಅನ್ನೋದು ಗೋವಿಂದ ಗೌಡ್ರು ಹೇಳಿದ್ರು. ಆಮೇಲೆ ನಂತರ ನಾನು ಹಂಗೆ ಫೋನ್ ಮಾಡಿ ತಿಳಿಸಿದೆ, ಎಲ್ಲ ಸಾಯಂಕಾಲ ಕೂತ್ಕೊಂಡು ಎಲ್ಲ ಮಾತಾಡೋಣ, ಗೋವಿಂದ ಗೌಡ್ರು ಸಹಿತ ಸಂಪಂಗಿ ಮಗನಿಗೆ ಮಾಡೋದು ಅಂತ ಒಂದು ತೀರ್ಮಾನಕ್ಕೆ ಬಂದಿದ್ದೀರಿ, ಎಷ್ಟೊತ್ತು ಕೂತ್ಕೊಂಬನ ಅಂತ ಕೇಳಿದೆ. ನಾನು ಮಾತಾಡಿ ಸಾಯಂಕಾಲ ಹೇಳ್ತೀನಿ ಅಂದ್ರು. ಸಾಯಂಕಾಲ ಫೋನ್ ಮಾಡಿದೆ, ನಾಳೆ ಬೆಳಿಗ್ಗೆ ಸೇರೋಣ, ನಾಳೆ ಬೆಳಿಗ್ಗೆ ಮಾತಾಡೋಣ ಅಂದರು ಮುನ್ಸ್ವಾಮಿ ಅವರು. ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಫೋನ್ ಮಾಡಿದೆ, ಈಗ ಹೋಗ್ತಾ ಇದ್ದೀನಿ, ಇನ್ನೊಂದು ಅವರ್ ಬಿಟ್ಕೊಂಡು ನೀನು ಫೋನ್ ಮಾಡ್ತೀನಿ ಇರಪ್ಪ, ಎಲ್ಲಿ ಸೇರೋದು ಅಂತ ಹೇಳಿದ್ರು. ಇನ್ನೊಂದು ಅವರ್ ಬಿಟ್ಕೊಂಡು ಮಾತಾಡೋಣ ಅಂತ ಹೇಳುವಷ್ಟರೊಳಗಾಗಿ ಹತ್ತು ಗಂಟೆಗೆಲ್ಲ ನಾಮಿನೇಷನ್ ವಾಪಸ್ ತಗೊಂಡಾಕ್ತಾರೆ ಸಂಪಂಗಿ ಮಗ. ಆಮೇಲೆ ನಾನು ಫೋನ್ ಮಾಡಿದೆ, ಏನಣ್ಣ ವಾಪಸ್ ತಗೊಂಡ್ಬಿಟ್ಟಿಲ್ಲ, ಇನ್ನೇನಣ್ಣ ಮಾತಾಡೋದೈತೆ ಅಂತ. ಹೌದಾ, ನನಗೆ ಗೊತ್ತೇ ಆಗಿಲ್ವೇ, ಇರು ಕೆ ಜಿ ಎಫ್ ಹೋಗ್ತಾ ಇದ್ದೀನಿ, ಅಲ್ಲಿ ವಿಚಾರಿಸ್ತೀನಿ ಹೇಳ್ತೀನಿ, ಏನಣ್ಣ ಹೇಳೋದು ಆಗೋಯ್ತು ಮುಗ್ದೋಯ್ತು ಅಂತ ಹೇಳಿ. ಇಷ್ಟು ಮಾತ್ರ ಸಮಾಚಾರ. ನನ್ನ ಸಂಪರ್ಕ ಮಾಡಿದ ನಿಜಾನೇ ಫಸ್ಟು ಸಂಪಂಗಿಯವರು. ಏನನ್ನ ಹೇಳೋಣ ಅಣ್ಣ, ಕೂತ್ ಮಾತಾಡ್ಕೊಂಬ ಬಿಡೋಣ, ಏನು ಅದೇನು ಇದೇನಿಲ್ಲ ಅಂತ ಹೇಳಿದ್ದೆ. ಬೀಚ್ ಕಂಪ್ನಿಗೆ ಊಟಕ್ಕೂ ಬಂದಿದ್ರು, ಅವಾಗಲೂ ಹೇಳಿದೆ ನಾಮಿನೇಷನ್ ನಿಮ್ದು ಓಕೆ ಆಗೈತೆ, ತಂಬಳ್ಳಿ ಮುನಿಯಪ್ಪಂದು ಆತೈತೋ ಇಲ್ಲೋ ಗೊತ್ತಿಲ್ಲ, ಆಗಂಗ್ ಕಾಣೆ, ಆದ್ರೆ ಕೂತ್ಕೊಂಡು ಮಾತಾಡೋ, ನಿನ್ ಮಗನಿಗೆ ಎಲ್ಲ ವ್ಯವಸ್ಥೆ ಮಾಡೋಣ ಅಂತ ಹೇಳಿದ್ದು ನಾನು ನಿಜಾನೇ. ಅದ್ರ ಬಗ್ಗೆ ನಾನು ಮಾರನೇ ದಿನ ಫೋನು ಮಾಡಿದೆ, ಫೋನು ತೆಗಿಲಿಲ್ಲ. ಸಮಾಚಾರ ಇಷ್ಟೇ.
ಇದಾದ್ಮೇಲೆ ನಾವು.